Hi guys, welcome back to Prasanna YouTube channel. Guys, Bigg Boss ಕಡೆಯಿಂದ ಇವತ್ತು ಮೊದಲೇ ಪ್ರೋಮೋ ಬಿಟ್ಟಿದ್ದಾರೆ. ಸೊ ನಿಮ್ಗೆ ಗೊತ್ತಿರೋ ಹಾಗೆ ಸೊ ಪ್ರೋಮೋಗಳೆಲ್ಲ ಈಗ ಕಲರ್ಸ್ ಕನ್ನಡದಲ್ಲಿ ಎಲ್ಲೂ ಬರ್ತಾ ಇಲ್ಲ. ಎಸ್ಪೆಷಲಿ ಇವಾಗ ಬರ್ತಾ ಇರೋದು ಎಲ್ಲಿ ಅಂತಂದರೆ ಜಿಯೋ ಹಾಟ್ ಸ್ಟಾರ್ ಇದ್ರಲ್ಲಿ ಬರ್ತಾ ಇತ್ತು ನಿನ್ನೆ ಎಲ್ಲ.
ಬರೀ
ಸೊ ಇವತ್ತು ಈಗ ಟಿ ವಿಲಿ ಮಾತ್ರ ಬರ್ತಾ ಇದೆ. ಸೊ ಇವಾಗ ನಿಮ್ಮ ಮುಂದೆ ಆ ಪ್ರೋಮೋ ಏನಿದೆ ಅಂತ ತಿಳ್ಸ್ಕೊಡ್ತೀವಿ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ಪ್ರೋಮೋ ಅಂತ ನೋಡ್ಕೊಂಬರೋಣ.
ಸೊ ಗೈಸ್, ಸಂಡೇ ಫಂಡೇ ಅಂತಾನೆ ಹೇಳ್ಬೋದು. ಸೊ ಸುದೀಪ್ ಸರ್ ಇವಾಗ ಗಿಲ್ಲಿ ಅವ್ರಿಗೆ ಕಾಲು ಎಳಿತಾ ಇದ್ದಾರೆ.
ಹೌದು,
ಸೊ ಗಿಲ್ಲಿ ಅವ್ರಿಗೆ ಕೇಳ್ತಾರೆ, ಯಾರಿಗೋ ಕಾವ್ಯ ಮತ್ತೆ ಸೂರಜ್ ಅವರ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನೋಡಿ ಗಿಲ್ಲಿ ತುಂಬಾ ಉರ್ಕೊಂಡ್ಬಿಟ್ರಲ್ವಾ ಅಂತ ಕೇಳಿದಾಗ, ಇಲ್ಲ ಸರ್ ಆ ಥರ ಎಲ್ಲ ಏನಿಲ್ಲ ಅಣ್ಣ, ಆದರೆ ಏನೋ ಐಡಿಯಾ ಗಿಡಿಯಾ ಕೊಡಕ್ಕೆ ಹೋಗಿದ್ರ ಅಂತ ಕೇಳಕ್ ಹೋಗೋದಾಗ ಏನಂತಾರೆ ಅಂದ್ರೆ ಗಿಲ್ಲಿ ಅವರು ಆ ಥರ ನನಗೆ ಮನೆ ಹಾಳಾಗೋ ಐಡಿಯಾ ನಾನೇ ಆ ಕಡೆ ಕೊಡಕ್ಕೆ ಹೋಗ್ಲಿ ಅಂತ ತೊಡ್ಕೊಳ್ಳಿ
ಸೂರಜ್. ಹೌದು, ನನ್ಗೊಂಡಿ ನಾನೇ ಯಾಕೆ ತೋಡ್ಕೊಳ್ಳಿ ಅಂತ ಹೇಳ್ತಾರೆ. ಆ್ಯಂಡ್ ಇಲ್ಲಿ ಇವರಿಬ್ರು ಪರ್ಫಾರ್ಮೆನ್ಸ್ ಹೆಂಗಿತ್ತು ಅಂತ ಕೇಳಿದಾಗ ಒಂಥರ ಜಲ್ಲಿಕಟ್ಟು ಇದು ಕೋಣನ ಹಿಡ್ಕೊಂಡಂಗಿತ್ತು. ಸೊ ಸೂರಜ್ ಅವರು ಗೂಳಿ ಗೂಳಿನ ಹೆಂಗೆ ಹಿಡ್ಕೊಳ್ತಾರೋ ಹಂಗೆ ಹಿಡ್ಕೊಂಡಂಗಿತ್ತು ಸೂರಜ್ ಕಾವ್ಯನ ಅಂತ ಹೇಳ್ತಾ ಇದ್ರು.
ಗೂಳಿ.
ಇಲ್ಲಿ
ಸೊ ಒಟ್ಟ ನಮ್ಮ ಸುದೀಪ್ ಸರ್ ಅಂತೂ ಬಿಕ್ಕಿ ಬಿಕ್ಕಿ ಲೈಕ್ ನಗ್ತಾ ಇದ್ರು.
ನಗ್ತಾ ಇದ್ದಾರೆ.
ಸೊ ಒಟ್ನಲ್ಲಿ ಇವರು ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಗಿಲ್ಲಿ ನಟನೇ one of the best entertainment entertainer ಅಂತ ಅನ್ನಿಸ್ತದೆ ಮನೆ ಒಳಗಡೆ. ಸೊ ಅವರೇ ಶೋನ ಫುಲ್ಲು ನುಂಗ್ಕೊಂಬಿಟ್ಟಿದ್ದಾರೆ, ಯಾರೂ ಕೂಡ ಆಚೆ ಬರೋಕೆ ಆಗ್ತಾ ಇಲ್ವಾ ಅಂತಲೂ ಒಂದು ಕ್ವಶನ್ ಮಾರ್ಕ್ ಮೂಡುತ್ತೆ.
ಹೌದು. ಹ್ಞೂ
ನಿಮ್ಗೇನು ಅನ್ಸುತ್ತೆ ಗೈಸ್, ಗಿಲ್ಲಿ ಈಗ ಸದ್ಯಕ್ಕೆ ಈ ಒಂದು ವೇಗದಲ್ಲಿ ಹೋಗ್ತಾ ಇದ್ರೆ ಬಿಗ್ ಬಾಸ್ನ ಕಪ್ಪು ಅವರು ತೊಗೊಂಡು ಹೋಗ್ತಾರಾ ಇಲ್ವಾ? ಕಮೆಂಟ್ ಮಾಡಿ ತಿಳಿಸಿ.
ಎಸ್, ಆ್ಯಂಡ್ ಸುದೀಪ್ ಸರ್ ಹೆಂಗೆ ಕಾಣಿಸ್ತಾ ಇದ್ದಾರೆ ಇವತ್ತು ಬ್ಲ್ಯಾಕ್ ಡ್ರೆಸ್ಸಲ್ಲಿ, ಅದು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇಲ್ಲಿ ಅಶ್ವಿನಿ ಗೌಡ ಅವರು ಹೇಳ್ತಾರೆ, ಸೊ ಗಿಲ್ಲಿ ಕಾವ್ಯ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನೋಡಿ ಉರ್ಕೊಂತ ಇದ್ರು ಅಂತ ಹೇಳ್ತಾರೆ. ಇಲ್ಲಿ ಆ್ಯಕ್ಚುಲಿ ಇದಾದ್ಮೇಲೆ ನೀವು ಯಾಕೆ ನನ್ನ ಹಿಂದೆ, ನಾನು ಆಲ್ರೆಡಿ ಕಮಿಟ್ ಆಗಿದ್ದೀನಿ, ನನ್ನ ಹಿಂದೆ ನೀವು ಯಾಕೆ ಬರ್ತಾ ಇದ್ದೀರಾ ಅಂತ ಇಂಗ್ಲೀಷಲ್ಲಿ ಟಾಂಗ್ ಕೊಡ್ತಾರೆ ಅಶ್ವಿನಿ ಅವ್ರಿಗೆ ಇಲ್ಲಿ.
ಸೊ ಒಟ್ಟಲ್ಲಿ ಒಂಥರ ಮಜಾ ಇದೆ ಗುರು. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಆ್ಯಕ್ಚುಲಿ ಫಸ್ಟ್ ನಾವು ಬ್ಯಾಂಟರ್ ನೋಡ್ಬೇಕಾದ್ರೆ ಅಶ್ವಿನಿ ಮತ್ತು ಜಾ ಇವ್ರದ್ದು ಲೈಕ್ ಗಿಲ್ಲಿ ಅವ್ರದ್ದು ತುಂಬ ಚೆನ್ನಾಗಿ ಬ್ಯಾಂಟರ್ ನಡೀತಾ ಇತ್ತು.
ಹೌದು. ಹ್ಞೂ ಹೌದು.
ಬಟ್ ಈಗ ಬ್ಯಾಂಟರ್ ಹೋಗಿ ಹೇಟರ್ಗೆ ಕನ್ವರ್ಟ್ ಆಗಿಬಿಟ್ಟಿದೆ. ಆ್ಯಂಡ್ ಎಸ್ಪೆಷಲಿ ರಕ್ಷಿತಾ ಶೆಟ್ಟಿ ಮೇಲೆ ಯಾವಾಗ ಇವರು ಅವರ ಸಪೋರ್ಟಿಗೆ ನಿಂತ್ಕೊಂಡ್ಬಿಟ್ರು ಅಶ್ವಿನಿ ಗೌಡ ಅವ್ರು ತುಂಬ ಉರ್ಕೊಂಡ್ಬಿಟ್ಟಿದ್ದಾರೆ.
ಹ್ಞೂ
ಆ್ಯಂಡ್ ಇವಾಗೂ ಅಷ್ಟೇ. ಆಮೇಲೆ ಇನ್ನೊಂದು ಅಶ್ವಿನಿ ಅವ್ರದ್ದು ಒಂದು ಪಾಸಿಟಿವ್ ಥಿಂಕಿಂಗ್ ಆ್ಯಕ್ಚುಲಿ ನನಗೆ ಒಂದು ಇಷ್ಟ ಆಗಿದೆ ಅಂತಂದರೆ, ಅವ್ರು ಎಷ್ಟೆಲ್ಲ ಏನೇ ಮಾಡಿದ್ರು ಕೂಡ ಮನೆಯವ್ರ ಹತ್ರ ಎಲ್ಲರ ಹತ್ರನೂ ಚೆನ್ನಾಗಿ ಮಾತಾಡೋಕೆ ನೋಡ್ತಾರೆ. End of the day Gilli ಹತ್ರನೂ ಅಷ್ಟು ಜಗಳ ಆಡ್ತಾರೆ, ಬಟ್ ಗಿಲ್ಲಿ ಹತ್ರನೂ ಮಾತಾಡ್ಸೋಕೆ ಟ್ರೈ ಮಾಡ್ತಾರೆ.
ಹ್ಞೂ
ಏನೇ ಒಂದು ಪ್ರಾಬ್ಲಮ್ ಆಯಿತು ಅಂದರೂ ಅವ್ರನ್ನ ಕುಣಿಸಿ ಮಾತು.
ಹೌದು.
ಅವತ್ತು ಕಾವ್ಯ ಅವ್ರದ್ದು ಆ್ಯಕ್ಚುಲಿ ನನಗೆಲ್ಲೋ ಒಂದು ಸ್ವಲ್ಪ ಸ್ಲೈಟಾಗಿ ತಪ್ಪಿತ್ತು ಅಂತ ಅನ್ನಿಸ್ತು. ಯಾಕಂದರೆ ಅವರು ಆ ಮೂಮೆಂಟಲ್ಲಿ ಒಂದು ಕ್ಯಾಪ್ಟನ್ಶಿಪ್ಪಲ್ಲಿ ಏನೊಂದು ಇರ್ತಾರೆ, ಆ ಒಂದು ಬಿಗ್ ಬಾಸ್ ಒಂದು ಟಾಸ್ಕ್ ಕೊಟ್ಟಿರ್ತಾರೆ. ಬಿಗ್ ಬಾಸ್ ಟಾಸ್ಕ್ ಏನಂತ ಕೊಟ್ಟಿರ್ತಾರೆ ಅಂತಂದರೆ, ಎಲ್ಲಾರನ್ನೂ ನೀವು ಮನೆ ಒಲಿಸ್ಬೇಕು, ಆ ಒಂದು ಕ್ಯಾಪ್ಟನ್ ಕಂಪ್ಲೇಂಟ್ರಿಗೆ ನಾನು ಆಗಬೇಕು ಅಂತಂದರೆ ನೀವು ಮನೆ ಒಲಿಸ್ಬೇಕು ಅಂತಿರುತ್ತೆ.
ಹ್ಞೂ ಕಂಡ್ರೆ ಅಶ್ವಿನಿ ಅವರ ಜೊತೆ ಮಾತಾಡ್ಸೋಕ್ಕೆ ಈ ಕಡೆ ರಕ್ಷಿತ್ ಅವರು ಹೋಗಿಲ್ಲ, ಕಾವ್ಯ ಅವರು ಹೋಗಿಲ್ಲ.
ಅಶ್ವಿನಿ ಅವ್ರ ಜೊತೆ ಕಾವ್ಯ ಅವರು ಹೋಗಿಲ್ಲ. ಸೊ ಅದನ್ನ ಒಂದು ರೀಸನ್ನ ಹಿಡ್ಕೊಂಡು ಕ್ಯಾಪ್ಟನ್ಸಿ ಆದಂಥವನಿಗೆ ಈಗೋ ಅನ್ನೋದು ಬಿಡಬೇಕಾಗುತ್ತೆ. ಕೆಲವೊಂದ್ಸತಿ ಕ್ಯಾಪ್ಟನ್ ಅಂದ್ರೆ ಗ್ರೂಪಿನ ಒಂದು ಸೆಲ್ಫ್ ಇದನ್ನ ಇರಬೇಕಾಗುತ್ತೆ, ಸ್ಯಾಕ್ರಿಫೈಸ್ ಮಾಡೋದು ಕೂಡ ಇರಬೇಕಾಗುತ್ತೆ.
ಹ್ಞೂ
ಬಟ್ ಆ ಗಿಲ್ಲಿ ಕಾವ್ಯ ಆಗಲಿ ಈಗೋ ಆಗಲಿ ಇಬ್ಬರು ಬಂದು ನನ್ನ ಹತ್ರ ಮಾತಾಡದೇ ಇದ್ದಿದ್ದಕ್ಕೆ ಈಗೋ ಕಾರಣ, ಅದಕ್ಕೋಸ್ಕರ ಅವನ ಕ್ಯಾಪ್ಟನ್ಸಿ ಹೊಡೆದಿಂದ ಆಚೆ ಇಟ್ಟಿದ್ದೀನಿ ಅಂತ ಹೇಳ್ತಾರೆ. ಸೊ ಅದಾದ್ಮೇಲೆ ನೆಕ್ಸ್ಟು ಕಾವ್ಯ ಅವರೇ ಹುಡಿಕೊಂಬಂದು ಅಳ್ತಾರೆ.
ಹ್ಞೂ
ಆ್ಯಕ್ಚುಲಿ ಅಲ್ಲಿ ಕಾವ್ಯ ಅವ್ರು ಹತ್ಬಿಟ್ಟು ಹುಡಿಕೊಂಬಂದು ಮಾತಾಡಕ್ಕೆ ಬರ್ತಾರೆ. ಮಾತಾಡಕ್ಕೆ ಬಂದಾಗ ಇವ್ರೇನು ಮಾಡ್ತಾರೆ, ಬಾಮ್ಮ ಪಕ್ಕದಲ್ಲಿ ಕುತ್ಕೋ ಅಂತ ಕರೀತಾರೆ. ಸಿ ಯಾವುದೇ ಒಂದು ಸಂತ ಮಾತಾಡಿಸ್ಬೇಕು ಅಂತಂದಾಗ ಅದೊಂದು ರೆಸ್ಪಾನ್ಸು ಎಲ್ಲರ ಹತ್ರನೂ ಇರುತ್ತೆ ಅಂತ ಅನ್ಕೊಂತೀನಿ. ಯಾಕಂದ್ರೆ ಬಾ ನಮ್ಮ ಪಕ್ಕದಲ್ಲಿ ಕೂತ್ಕೊಂಡ್ರೆ ಅವರು ನಾರ್ಮಲ್ ಆಗೇ ಮಾತಾಡ್ಸಕ್ ಹೋದ್ರು, ಮೇ ಬಿ ನಾಟಕ ಆಗಿರ್ಬೋದು, ಏನಾರು ಆಗಿರ್ಬೋದು, but end of the day ಅವರು ಅವ್ರ ಮನೆ ಅವ್ರನ್ನ ಮಾತಾಡ್ಸಕ್ ಬಂದಾಗ ಅವ್ರಿಗೂ ಮೇ ಬಿ ಖುಷಿಯಾಗಿ ಬಾಮ್ಮ ಕುತ್ಕೊಂಡು ಮಾತಾಡೋಣ ಅಂತಂದಾಗ ಅವ್ರು ಕುತ್ಕೊಂಡೇ ಮಾತಾಡಕ್ ಹೋಗ್ತಾರೆ. ಅಲ್ಲಿ ಅವ್ರು ವಾಯ್ಸ್ ರೈಸ್ ಮಾಡ್ತಾರೆ, ಅಲ್ಲಿಂದ ಅಲ್ಲಿಗೆ ಜಗಳ ಬೆಳೆಯುತ್ತೆ. ಜಗಳ ಬಂದು ಮತ್ತೆ ರಕ್ಷಿತಾ ಅವ್ರು ಇನ್ವಾಲ್ವ್ ಆಗ್ತಾರೆ.
ಹ್ಞೂ
ರಕ್ಷಿತಾ ಅವ್ರ ಜಗಳ ಆದ್ಮೇಲೆ ಹೋಗೇಲೆ ಬರಲೆ ಅನ್ನೋದೆಲ್ಲ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಚಪ್ಪಲಿಗೆಲ್ಲ ಹೋಲಿಕೆ ಕಂಪ್ಯಾರಿಟಿವ್ ಮಾಡ್ತಾರೆ, ಕಲಾವಿದ್ರು ಅಂತ ಎಲ್ಲ ಒಂಥರ ಮಿಕ್ಸಪ್ ಆಗ್ಬಿಡುತ್ತೆ ಆ ಮೂಮೆಂಟಲ್ಲಿ.
ಎಸ್, ಕಲಾವಿದರು ಅದು ಇದು ಎಲ್ಲ ಬರುತ್ತೆ. ಎಸ್, ಆ್ಯಂಡ್ ಸುದೀಪ್ ಸರ್ ಕೂಡ ಇಲ್ಲಿ ಇನ್ನೊಂದು ಹೇಳ್ತಾರೆ ಏನಂತಂದರೆ, ನೀವು ಜಗಳ ಆಡಬೇಕಾದ್ರೆ ನಿಮ್ಮ ರೇಂಜಿಗೆ ಅಂದರೆ ನಿಮ್ಮ ಲೆವೆಲ್ಗಿರೋ ವರ್ತಿ ಪರ್ಸನ್ ಜೊತೆ ಜಗಳ ಆಡಿ, ಸೊ ವರ್ತ್ ಇಲ್ಲದೆ ಇರೋ ಪರ್ಸನ್ ಜೊತೆ ಜಗಳ ಆಡಬೇಡಿ ಅಂತ ಹೇಳ್ಬಿಟ್ಟು ಇಲ್ಲಿ ಟಾಂಗ್ ಕೊಡ್ತಾರೆ.
ವರ್ತಿರ್ಬೇಕು ಅಪೋನೆಂಟು
ಅಂದರೆ ಇಂಡೈರೆಕ್ಟಾಗಿ ಚಿಕ್ಕ ಹುಡುಗಿ ಮೇಲೆ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ತೋರ್ಸಕ್ಕೆ ಹೋಗ್ತಾ ಇದ್ದೀರಾ ಅಂತ ಇಂಡೈರೆಕ್ಟಾಗಿ ಹೇಳ್ತಾ ಇದ್ದಾರೆ ಇಲ್ಲಿ.
ಅಂದ್ರೆ ಅವಾಗ ಬ್ರಹ್ಮಾಸ್ತ್ರ ಎಕ್ಸಾಕ್ಟ್ಲಿ. ಅಂದರೆ ಏನಾಗುತ್ತೆ ಗೊತ್ತಾ, ನೀವೇನಾದರೂ ನಿಮಗಿಂತ ಕೆಳಗಡೆ ಇರೋರ್ನ ಅಪೋನೆಂಟ್ನ ನೀವು ಚೂಸ್ ಮಾಡ್ಕೊಂಡಾಗ ನೀವು ಆ ಲೆವೆಲ್ಗೆ ಇಳಿದು ಬಿಡ್ತೀರಾ, ಚಿಕ್ಕವರಾಗ್ಬಿಡ್ತೀರಾ, ಜನರ ಮುಂದೆ ಜೋಕರ್ಗಳ ಥರ ಕಾಣಿಸ್ತೀರಾ.
ಹ್ಞೂ ಚಿಕ್ಕವರಾಗ್ಬಿಡ್ತೀರಾ ಜನರ ಮುಖಂಡಿಗೆ.
ಸೊ ಸ್ವಲ್ಪ ಯೋಚನೆ ಮಾಡಿ. ಆ್ಯಂಡ್ ಇನ್ನೊಂದೇನಂದ್ರೆ ರಘು ಅವ್ರಿಗೂ ಆ್ಯಕ್ಚುಲಿ ಈ ಒಂದು ಕ್ಲಿಪ್ಪಿಂಗ್ನ ಕಟ್ ಮಾಡಿದ್ದಾರೆ.
ಹ್ಞೂ
ರಘು ಅವ್ರಿಗೆ ಕಿಚನ ಚಪ್ಪಾಳೆ ಸಿಕ್ತು. ರೀಸನ್ ಏನಪ್ಪಾ ಅಂತಂದರೆ ಆ್ಯಕ್ಚುಲಿ ಪ್ರಿನ್ಸಿಪಲ್ ಆಗಿ ಅವರು ಥ್ರೂ ಔಟ್ the week ಅದೇ ಮೈಂಡ್ ಸೆಟ್ಟಲ್ಲಿ ಇದ್ರು, ಕಾನ್ಸ್ಟೆಂಟ್ ಲೆವೆಲ್ನ ಮೇಂಟೈನ್ ಮಾಡ್ಕೊಂಬಂದ್ರು.
ಕಾನ್ಸ್ಟೆಂಟ್ ಲೆವೆಲ್ ಇದೆ.
ಜೊತೆಗೆ ಮೇಯ್ನ್ ರೀಸನ್ ಏನಪ್ಪಾ ಕಿಚ್ಚನ ಚಪ್ಪಾಳೆ ಸಿಗಕ್ಕೆ ರೀಸನ್ ಏನಂತಂದರೆ ಅವರು ಮನೆಯವರು ಫೋನ್ ಮಾಡಿದಾಗ ಎಷ್ಟು ಕಾಮಾಗಿ ಹ್ಯಾಂಡಲ್ ಮಾಡಿದ್ರು ಅಂದರೆ ಬೇಜಾರಾಯಿತು.
ಹ್ಞೂ
ಆ್ಯಕ್ಚುಲಿ ಅವನು ತುಂಬ ಡಿಸ್ರೆಸ್ಪೆಕ್ಟ್ಫುಲ್ ಆಗು ಕೂಡ ಮಾತಾಡ್ಸಿದ್ರು ಕೆಲವರು, ಅದೆಲ್ಲ ಕಟ್ಟಾಗಿದೆ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ.
ಓ ಕೆಲವರು ಹೌದು.
ಆ ರಾಶಿಕಾ ತಮ್ಮ ಅವರಾಗಿರ್ಬೋದು, ಅವ್ರು ತುಂಬ ಒಂಥರ ಇದ್ರ ಥರ ಮಾತಾಡ್ತಾರೆ.
ಹಾಂ, ಆಮೇಲೆ ಇವರು ಅಶ್ವಿನಿ ಗೌಡ ಅವರು ಯಾರೋ ಅವ್ರ ರಿಲೇಟಿವ್ ಯಾರೋ
ತಮ್ಮನ ಅವರು ತ ತಮ್ಮನೇ ಆ್ಯಕ್ಚುಲಿ ಅವರು ಅಣ್ಣ ಅಣ್ಣನೋ ತಮ್ಮನ ಇರ್ಬೇಕು ಅನ್ಕೊಂತೀನಿ.
ರಿಲೇಟಿವ್ ಒಟ್ಟಿನಲ್ಲಿ. ಹಾಂ
ಫೋನ್ ಮಾಡಿದ್ರು, ಅವರು ಕೂಡ ಒಂದು ಸ್ವಲ್ಪ ಕೆಳಗಡೆ ಹಾಕೋ ಥರನೇ ಮಾತಾಡ್ತಾರೆ. ಎಲ್ಲರ ಹತ್ರನೂ ಮಾತಾಡಿ ನೋಡಿದಾಗ ಗಿಲ್ಲಿಯವರಪ್ಪನೂ ಕೂಡ ಅದೇ ರೀತಿನೇ ಮಾತಾಡ್ತಾರೆ.
ಹ್ಞೂ
ಅವ್ರು ಎಲ್ಲಿ ತಪ್ಪು ಅನ್ನೋ ಥರನೇ ಮಾತಾಡಕ್ಕೆ ಹೋಗ್ತಾರೆ.
ಹ್ಞೂ
ಬಟ್ ಅವರು ಎಷ್ಟು ಕಾಮಾಗಿ ಹ್ಯಾಂಡಲ್ ಮಾಡಿದ್ರು ಅಂದರೆ, ನಾನೊಬ್ಬ ಬಿಗ್ ಬಾಸ್ ಪ್ರಿನ್ಸಿಪಲ್ ಆಗಿ ನಾನು ನಿಮ್ಗೆ ಹೇಳಬೇಕು ಅನ್ನಿಸ್ತು ಹೇಳ್ತಾ ಇದ್ದೀನಿ, ನಿಮ್ಗೆ ಏನಾರು ನಿಮ್ಮ ಮಗಂಗೆ ಹೇಳಬೇಕು ಅಂದರೆ ಹೇಳಿ ಅಂತ ಹೇಳ್ಬಿಟ್ಟು ಹ್ಯಾಂಡಲ್ ಮಾಡ್ತಾರೆ.
ಹ್ಞೂ
ಆಫ್ಟರ್ that ಅವ್ರು ಆಚೆ ಬಂದಾಗ ಅವ್ರ ಎಕ್ಸ್ಪ್ರೆಷನ್ ನನಗೆ ಗೊತ್ತಾಗ್ತಾ ಇರುತ್ತೆ. ಯಾಕಂದರೆ ಸ್ವಲ್ಪ ಯಾರಾದ್ರೂ ಅಷ್ಟೇ ಯಾರ ಹತ್ರನೋ ಯಾರ ಹತ್ರನೋ ಬೈಸ್ಕೊಳ್ಬೇಕು ಅಂತಂದಾಗ ತುಂಬ ಬೇಜಾರಾಗುತ್ತೆ. ಬಟ್ ಅದನ್ನು ಕೂಡ ವೆಲ್ ಹ್ಯಾಂಡಲ್ ಮಾಡಿದಂಥ ಆ ಒಂದು ಸಿಚುವೇಶನ್ಸ್ಗೆ ಸುದೀಪ್ ಸರ್ ನಿಮಗೆ ಈ ವಾರದ ಕಿಚನ್ ಆಫ್ ಚಪ್ಪಾಳೆ ಕೊಡ್ತಾ ಇದ್ದೀನಿ ಅಂತ ನೀರು ಕೊಡ್ತಾ ಆ್ಯಕ್ಚುಲಿ ಚಪ್ಪಾಳೆ ತಡ್ತಾರೆ ಆ್ಯಕ್ಚುಲಿ.
ಹ್ಞೂ ರೀತಿ. ಎಸ್,
ಸೊ ಡಿಸರ್ವಿಂಗ್ ಇದ್ರು ಅಂತ ಅನ್ನಿಸ್ತು. ಹೌದು, ನನಗೂ ಒಂದು ಆ್ಯಂಗಲಿಂದ ಯೋಚನೆ ಮಾಡಿದ್ವು. ಹೌದು, ಪ್ರಿನ್ಸಿಪಲ್ ಅವರು ಕಾಮಾಗಿ ಆ್ಯಕ್ಚುಲಿ ಅವ್ರು ನೋಡಿ ಅವರು ಒಂದು ಥ್ರೋಟಲ್ಲೂ ಎಲ್ಲೂ ಕೂಡ ಮಿಸ್ಟೇಕೇ ಮಾಡಿಲ್ಲ. ಅಂದರೆ ಅವ್ರಿಗೆ ಕೊಟ್ಟಂಥ ಒಂದು ಪಾತ್ರನ ಎಷ್ಟು ನೀಟಾಗಿ ನಿಭಾಯಿಸ್ಕೊಂಡು ಹೋದು ಅಂತಂದರೆ ಆ ಕೂಳೆ ಕೊಡ್ತಾ ಇರೋದಾಗಿರ್ಬೋದು, ಅಂದರೆ ಪನಿಷ್ಮೆಂಟ್ಗಳು ಯಾವ ರೀತಿ ಪ್ರಿನ್ಸಿಪಲ್ ಕೊಡ್ತಾರೋ ಆ್ಯಂಡ್ ಯಾವ ಯಾವ ಥರ
ಹೌದು, ಟಾಸ್ಕು. ಹ್ಞೂ ಆ್ಯಂಡ್ ಇವನ್ ನೀವು ಹಂಗೆ ನೋಡೋಕೆ ಹೋದರೆ ಹೆಲ್ತ್ ಬಗ್ಗೆನೂ ಕೂಡ ಬೆಳ ಬೆಳಗ್ಗೆ ಎದ್ದು ಟಿಪ್ಸು ಚೆನ್ನಾಗಿ ಕೊಡ್ತಾರೆ.
ಹೌದು ಟಿಪ್ಸ್ಗಳೆಲ್ಲ ಕೊಟ್ಟರು.
ಸೊ ವರ್ಕೌಟ್ ಮಾಡಬೇಕು, ಮತ್ತು ವಾರ್ಮಪ್ ಮಾಡಬೇಕು, ಈ ಥರ ಎಲ್ಲ ಟಿಪ್ಸ್ಗಳು ಕೊಡ್ಬೇಕು.
ಆಮೇಲೆ ಬಾಡಿಗೆ ಏನೇನು ಇಂಟೇಕ್ ಬೇಕು, ಮೈಕ್ರೋ ಮತ್ತು ಮ್ಯಾಕ್ರೋ ಒಂದು ಪ್ರೋಟೀನ್ ಆಗಿರ್ಬೋದು, ಕ್ಯಾಲರೀಸ್ ಬಗ್ಗೆ ಆಗಿರ್ಬೋದು, ಸೊ ಎಲ್ಲಾನು ನೀಟಾಗಿ ಹೆಲ್ತ್ ಬಗ್ಗೆನೇ ಒಂದು ಇಂಪ್ರೂವ್ಮೆಂಟ್ ಕೊಡೋಕೆ ಹೋದರು.
ಕ್ಯಾಲ್ರೈಸು ಕ್ಯಾಲ್ರೈಸ್ ಬಗ್ಗೆ ಎಲ್ಲ ಅವ್ರಿಗೇನು ಗೊತ್ತಿದೆ ನಾಲೆಡ್ಜು ಅದ್ರ ಬಗ್ಗೆ ಟೀಚ್ ಮಾಡಿದ್ದಾರೆ.
ಅದು ಗೆ ಹೌದು ಟೀಚ್ ಮಾಡೋದು. ನಾರ್ಮಲ್ ಆಗಿದ್ದಾಗ ಕೇಳ್ತಿರ್ಲಿಲ್ಲ, ಬಟ್ ಇದೊಂದು ಚಾನ್ಸ್ ಸಿಕ್ತು, ಅವರ ಒಂದು ಅನುಭವನ ಅಲ್ಲಿ ಹೇಳ್ಕೊಂಡ್ರು, ಶೇರ್ ಮಾಡ್ಕೊಂಡ್ರು.
ಹ್ಞೂ ಹೌದು, ಶೇರ್ ಮಾಡಿಕೊಡ್ರು.
ಒಳ್ಳೇದು ಗುರು. ಆ್ಯಕ್ಚುಲಿ ಫಿಟ್ನೆಸ್ ಅನ್ನೋದು ಎಲ್ಲರೂ ಕೂಡ ಒಂದು ಮೈ ಮೈಗೂಡಿಸ್ಕೊಳ್ಬೇಕು ಪ್ರತಿ ದಿನವೂ ಅಷ್ಟೇ. ನಾನು ಅದನ್ನೇ ನಿಮ್ಗೆ ಹೇಳಿ, ನಮ್ಮ ವ್ಯೂವರ್ಸ್ಗೆ ಯಾರೇ ಇದ್ರೂ ನೋಡ್ತಾ ಇದ್ರು ಕೂಡ ಹೇಳೋದಿಷ್ಟೇ, ದಯವಿಟ್ಟು ಆದಷ್ಟು ನಿಮ್ಮ ಒಂದು ಬಾಡಿನ ಅರ್ಧ ಗಂಟೆನಾದರೂ ಅಟ್ಲೀಸ್ಟು ವಾಕ್ ಮಾಡೋಕ್ಕೆ ಟ್ರೈ ಮಾಡಿ, ಒಂದೇನೋ ಒಂದು ಫಿಸಿಕಲ್ ಆ್ಯಕ್ಟಿವಿಟೀಸಲ್ಲಿ ತೊಡಗಿಸ್ಕೊಳ್ಳೋಕೆ ಟ್ರೈ ಮಾಡಿ.
ಹ್ಞೂ
ಇಲ್ಲಾಂದರೆ ತುಂಬ ನಿಮ್ಗೆ ಏನಾಗುತ್ತೆ ಗೊತ್ತಾ, ಹೋಗ್ತಾ ಹೋಗ್ತಾ ಇವಾಗ ಗೊತ್ತಾಗಲ್ಲ, ಈ ಏಜ್ ಇರುತ್ತೆ, ತುಂಬ ಚೆನ್ನಾಗಿರ್ತಾರೆ, ತುಂಬ ಜನ ಹೇಳ್ತಾ ಇರ್ತಾರೆ ಶುಗರ್ ಕುಡೀರಿ ಏನಾಗಲ್ಲ, ಇರೋದು ಒಂದೇ ಹೆಲ್ತಿ ಅದು ಅಂತ.
ಇವನ್ ನೀವು ಹ್ಞೂ ಗಾಯ್ಸ್ ಒಂದೇ ಹೇಳ್ತೀವಿ, health is wealth.
ಬಟ್ twenty Five ಕರೆಕ್ಟಾಗಿರುತ್ತೆ.
ಹ್ಞೂ
After thirty five forty above ನೀವು ದಾಟ್ತಾ ಇರ್ತೀರಲ್ಲ, ನಿಮ್ಮ ನಿಮಗೆ ನಿಮಗೆ ಕಾನ್ಷಿಯಸ್ ಫೀಲ್ ಆಗುತ್ತೆ, ಬಾಡಿ ಕಂಟ್ರೋಲ್ ತಪ್ಪೋಗುತ್ತೆ, ಮೂಳೆ ಪೇಯ್ನ್ ಬರೋದು, ಲೆಗ್ ಪೇಯ್ನ್ ಬರೋದು, ಬ್ಯಾಕ್ ಪೇಯ್ನ್ ಬರೋದು.
ಬಾಡಿ ಕಂಟ್ರೋಲ್ ತಪ್ಪಾಗುತ್ತೆ.
ಸೊ ಅದನ್ನೆಲ್ಲ ನೀವು ತ ಸ್ವಲ್ಪ ಪುಷ್ ಮಾಡಬೇಕು ಅಂದರೆ ಒಳ್ಳೆ ಹೆಲ್ತಿ ಡಯಟ್ ಇಟ್ಕೊಳ್ಳಿ. ಇರೋಷ್ಟರಲ್ಲಿ ಶುಗರ್ನ ಕಟ್ ಆಫ್ ಮಾಡಿ, ಬಾಡಿನ ಡೈಲಿ ಒನ್ ಅವರ್ ಅರ್ಧ ಗಂಟೆನ ಎಕ್ಸಸೈಸ್ ಮಾಡೋದಕ್ಕೆ ಟ್ರೈ ಮಾಡಿ. ನಾವು ನಮ್ಮ ಸಬ್ಸ್ಕ್ರೈಬರ್ಸ್ ಕೇಳೋದು ಇಷ್ಟೇ, ರಿಕ್ವೆಸ್ಟ್ ಅಷ್ಟೇ. ಇದೇನು Healthy health is wealth, ದುಡ್ಡೇ ಹೌದು.
End of the day health is wealth. ದುಡ್ಡು ಬೇಕಾದ್ರೆ ಇವತ್ತೆಲ್ಲ ನಾಳೆ ಸಂಪಾದನೆ ಮಾಡ್ಬೋದು. ಸೊ ಹೆಲ್ತ್ ಕಡೆ ಗಮನ ಕೊಡಿ. ಸೊ ಗಾಯ್ಸ್, ಇದಾದ್ಮೇಲೆ ನಮಗೆ ಇನ್ನೊಂದು ಅನ್ಸಿದ್ದು ಏನಂತಂದರೆ, ರಕ್ಷಿತ್ ಅವ್ರನ್ನ ಈಗ ಸುದೀಪ್ ಸರ್ ಏನು ಏನು ಹೇಳಿದಾರೆ, ನಿಮ್ಮ ವರ್ತಿ ಕಂಟೆಸ್ಟೆಂಟ್ ಹತ್ರ ಜಗಳ ಆಡಿ ಅಂತ.
ಸಿ ಹ್ಞೂ
ಹಂಗೆ ನೋಡೋಕಂದ್ರೆ ಬಿಗ್ ಬಾಸ್ ಮನೇಲಿ ಇರೋ ಇನ್ನೊಂದು ಪರ್ಸ್ಪೆಕ್ಟಿವ್ ಯೋಚನೆ ಮಾಡಿದ್ರೆ, ಬಿಗ್ ಬಾಸ್ ಮನೇಲಿ ಇರೋರೆಲ್ಲನೂ ಕೂಡ ಇಲ್ಲಿ ಒಂದೇ ಲೆವೆಲಲ್ಲಿ ಟ್ರೀಟ್ ಮಾಡಬೇಕು. ಸೊ ಯಾ ಯಾರು ದೊಡ್ಡವರು ಯಾರು ಚಿಕ್ಕವರು ಅದೆಲ್ಲ ಇಲ್ಲ.
ಹೌದು, ಮಲ್ಲಮ್ಮನ್ಗೆ ಇವಾಗ ಆ ಥರ ಟ್ರೀಟ್ ಮಾಡಲ್ಲ.
ಏಜಲ್ಲಿ ಅಷ್ಟೇ ದೊಡ್ಡವರು ಚಿಕ್ಕವರು ಬಿಟ್ಟರೆ ರಕ್ಷಿತಾ ಲೆವೆಲ್ ಥಿಂಕಿಂಗ್ ಲೆವೆಲ್ ಹೆಂಗಿದೆ ಅಂತಂದರೆ, ಐವತ್ತು ವರ್ಷ ಅರವತ್ತು ವರ್ಷ ಮುದುಕಿರ್ ಥಿಂಕ್ ಮಾಡ್ತಾರಲ್ಲ, ಆ ಲೆವೆಲ್ ಥಿಂಕ್ ಮಾಡ್ತಾ ಇದ್ದಾರೆ ರಕ್ಷಿತ್ ಅವರು.
ಹೌದು, ಅಂದರೆ ತುಂಬ ಮೆಚ್ಯೂರಿಟಿಯಾಗಿ ಥಿಂಕ್ ಮಾಡ್ತಾ ಇರ್ತಾರೆ ರಕ್ಷಿತಾ ಅವರು.
ಹೌದು.
ಆ್ಯಂಡ್ ಅವ್ರಿಗೆ ತುಂಬ ಸ್ಮಾರ್ಟಾಗೂ ಕೂಡ ಪ್ಲೇ ಮಾಡೋಕ್ಕೆ ಗೊತ್ತು, ಅದು ಯಾರಿಗೂ ಗೊತ್ತಾಗ್ತಾ ಇಲ್ಲ. ಸೊ ಅದನ್ನು ಇವರು ಅರ್ಥ ಮಾಡ್ಕೊಂಡು ಇವರು ಕೂಡ ಸ್ಮಾರ್ಟಾಗಿ ಪ್ಲೇ ಮಾಡಬೇಕು.
ಹ್ಮ್ ಹೌದು.
ಕೆಲವೊಂದು ಸತಿ ಏನಾಗುತ್ತೆ ಗೊತ್ತಾ, ನಮ್ಗೆ ಗೊತ್ತಾಗ್ದಿರೋ ಥರನೇ ಮೂವ್ಗಳು ಗೇಮ್ನ ಆಡ್ತಾ ಇರ್ತಾರೆ ಜೊತೆಗೆ ಇತ್ಕೊಂಡೆ.
ಹ್ಮ್
ಈಗ ಜಾನ್ವಿ ಅವರು ಅಶ್ವಿನಿ ಅವರು ಜಗಳ ಆಡಿದಾರೆ ಇಲ್ವ ಅಂತ ಇವಾಗ ಗೊತ್ತೇ ಆಗ್ತಾ ಇಲ್ಲ, ಹೇಳೋಕ್ಕಾಗಲ್ಲ. ಜಗಳ ಆಡಿದ್ರು ಆಡಿರ್ಬೋದು, ಆಡಿದ ಆಡಿದ್ದಾರೆ ಅಂತಂದರೆ ಈಗ ಜಾನ್ವಿ ಅವ್ರಿಗೆ ಉತ್ತಮ ಸಿಕ್ತು.
ಹ್ಮ್
ಸೊ ಹೋದ ವೀಕಲ್ಲಿ ಕಳಪೆ ಸಿಕ್ಕಿತ್ತು ಜಾನ್ವಿ ಅವ್ರಿಗೆ, ಆದರೂ ಒಂದು ಹಿಂದಿನ ದಿನ ಈ ವೀಕಲ್ಲಿ ಸ್ವಲ್ಪ ಉತ್ತಮ ಸಿಕ್ಕಿರೋದು.
ಹೌದು.
ಸೊ ಇದಲ್ ಡಿಪೆಂಡ್ ಅಪಾನ್ how performance ಯಾವ ಥರ ಮಾಡ್ತಾರೆ ಒಬ್ರನ್ನ ಬಿಟ್ಬಿಟ್ಟು, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಬಿಗ್ ಬಾಸ್ ಮನೆಯಲ್ಲಿ.
ಹ್ಮ್ ಆ್ಯಂಡ್ ಇನ್ನೊಂದು ಏನಂತಂದರೆ, ನಿನ್ನೆ ಆ್ಯಕ್ಚುಲಿ ಸೂರಜ್ ಅವ್ರಿಗೂ ಕ್ಲಾಸ್ ತೊಗೋಬೇಕಿತ್ತು. ಯಾವ ವಿಚಾರಕ್ಕೆ ಅಂತಂದರೆ ಅಭಿಷೇಕ್ ವಿಚಾರಕ್ಕೆ. ಸೊ ಇವ್ರು ಬೇಕು ಬೇಕು ಅಂತ ಹೋಗ್ಬಿಟ್ಟು ಅಭಿಷೇಕನ ಕ್ಯಾಪ್ಟನ್ ಓಟಕ್ಕೆ ಬಿಡಬಾರ್ದು ಅಂದ್ಬಿಟ್ಟು ನಾನು ನೀನು ನಾನು ರಿವೆಂಜ್ ತೊಗೊಂಡೆ ಅಂತ ಬಾಯ್ಬಿಟ್ಟು ಹೇಳ್ತಲ್ಲ, ಅದಕ್ಕೂ ಸ್ವಲ್ಪ ಎಲ್ಲೋ ಒಂದು ಕಡೆ ಮನದಟ್ಟು ಮಾಡಬೇಕಿತ್ತು ಸುದೀಪ್ ಸರ್, ಅದು ಕೂಡ ಮಿಸ್ ಮಾಡ್ದು ಅಂತ ಅನ್ಸುತ್ತೆ ನಮಗಿಲ್ಲೇ.
ಹೌದು, ಎಸ್. ಸೊ ಒಟ್ಟಿನಲ್ಲಿ ಗೈಸ್ ಉತ್ತಮ ಮತ್ತು ಈ ಒಂದು ಕಳಪೆನ ಒಂದಷ್ಟು ಸೆಗ್ಮೆಂಟ್ಗಳು ಚೇಂಜ್ ಮಾಡಬೇಕು ಅಂತ ಅನ್ನಿಸ್ತಾ ಇದೆ. ಉತ್ತಮ ಬಂದ್ಬಿಟ್ಟು ಬರೀ ಒಂದೇ ಒಂದು ಟಾಸ್ಕ್ ಹಿಡ್ಕೊಂಡು ಕೊಡೋಕೆ ಹೋಗ್ಬಾರ್ದು.
ಹ್ಞೂ
So over all Performance ಮನೆ ಒಳಗಡೆ ಯಾವ ರೀತಿ ಇರ್ತಾರೆ, ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ರೆ, ಯಾರು ಕೂಡ ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ ಬಗ್ಗೆ ಒಬ್ಬರು ಕೂಡ ಮನೇಲಿ ಮಾತಾಡ್ತಾ ಇರೋದೇ ತುಂಬ ಡಿಸಪಾಯಿಂಟ್ಮೆಂಟು.
over all consideration.
ಆಮೇಲೆ ಮೋರ್ ಓವರ್ ಮನೆ ಒಳಗಡೆ ತುಂಬ ಎಡವಟ್ಟುಗಳನ್ನ ಮಾಡ್ಕೊತಾ ಇರೋದು, ರೂಲ್ಸ್ ಬ್ರೇಕ್ನ ಮಾಡ್ಕೊತಾ ಇರೋದು, ರೂಲ್ಸ್ ಬ್ರೇಕ್ ಕಟ್ ಆಫ್ ಮಾಡಿಬಿಟ್ಟು ಕಾಫಿ ಮತ್ತು ಚಿಕನ್ನು ಕೂಡ ಈಸ್ಕೊ ಕಟ್ ಆಫ್ ಮಾಡ್ಕೊಂಡ್ರು.
ಹ್ಞೂ ಹ್ಞೂ ಹೌದು.
ಆಮೇಲೆ ಅದೇನೋ ಇಬ್ಬರು ಬರೀಬಾರ್ದು ಅಂತಿತ್ತು, ಜಾನ್ವಿ ಹೋಗಿ ಬರೀತಾರೆ, ಅಲ್ಲೂ ಕೂಡ ಕಟ್ ಆಫ್ ಆಯಿತು. ಒಂದು ಎರಡು ಸಾವಿರ ಪ ನಾಲ್ಕು ಸಾವಿರ ಕಾಯಿನ್ ಪಾಯಿಂಟ್ ಆ್ಯಕ್ಚುಲಿ ಆರು ಸಾವಿರ ಸಿಕ್ಕಿತ್ತು.
ಹ್ಞೂ ಹೌದು.
ಆರು ಸಾವಿರದಲ್ಲಿ ಕಾಫಿ ಪೌಡ್ರು
ಅದಾದಮೇಲೆ ಸೂರಜ್ ಬೇಕು ಬೇಕು ಅಂತ ಹೋಗ್ಬಿಟ್ಟು ರೂಲ್ಸ್ ಬ್ರೇಕ್ ಮಾಡಿ ತರಕಾರಿ ಕಟ್ ಮಾಡಿದ್ರು.
ಅದೇ ಅದನ್ನೇ ಅದಕ್ಕೆ ಅವರು ಕಾಫಿ ಮತ್ತು ಚಿಕನ್ನು ವಾಪಸ್ ಇಸ್ಕೊಳ್ಳೋದು.
ಹಾಂ, ಎಲ್ಲ ಕಟ್ ಆಫ್ ಮಾಡಾಕಿದ್ರು.
ಏನಕ್ಕೆ ಸೂರಜ್ ಅವ್ರಿಗೆ ಸುಮ್ಮನೆ ಮಾಡೋ ಕೆಲಸ ಇಲ್ಲ ಗುರು, ನನಗೆ ಗೊತ್ತು ಅಂತ ತೋರ್ಸ್ಕೊಳಕ್ಕೆ ಹೋಗ್ತಾ ಇದ್ದಾರೇನೋ,
ನಾನು ಚೆಫ್ ಅಂತ ತೋರ್ಸ್ಕೊಳಕ್ ಹೋಯ್ತಾರಲ್ಲ ಅಲ್ಲಿ. ಒಟ್ಟಲ್ಲಿ ಗೈಸ್, ಅಂಡ್ ಇನ್ನೊಂದು ಏನಂತಂದರೆ, ನಿನ್ನೆ ಆ್ಯಕ್ಚುಲಿ ಸೊ ಸುದೀಪ್ ಸರ್ ಹೇಳೋ ಥರ ಒಂದು ಆ್ಯಂಗಲಿಂದ ಓಕೆ, ಅವ್ರಿಗೆ ಮೂರು ಜನನೂ ಕೂಡ ಗೇಮ್ನ ನಿಲ್ಲಿಸ್ದಂಗೆ ಆಡ್ತಾ ಇದ್ದಾರೆ, ಬಟ್ಟೆ ಎತ್ಕೊಂಡ್ರು ಅದೆಲ್ಲ ಓಕೆ.
ಹೇಳೋಕ್ಕಾಗಲ್ಲ.
ಬಟ್ ಅವ್ರು ಮೂರು ಜನ ಅಕ್ಸೆಪ್ಟ್ ಮಾಡ್ಕೊಂಡು ಗೇಮ್ ಕಂಟಿನ್ಯೂ ಮಾಡ್ತಾ ಇದ್ದಾರೆ ಅಂತಂದಮೇಲೆ ನೀವು ಬಿಟ್ಬಿಡ್ಬೇಕು ಅನ್ನೋ ರೀತಿಲಿ ಸೊ ಇವ್ರಿಗೆ ರಘು ಅವ್ರಿಗೆ ಹೇಳಿದ್ರು. ಬಟ್ ರಘು ಅವರ ಪಾಯಿಂಟ್ ಆಫ್ ವ್ಯೂಲಿ ಹೆಂಗಿತ್ತು ಅಂತಂದರೆ, ಸೊ ಏನೋ ತಪ್ಪು ನಡೀತದೆ ಅನ್ನೋದು ನಿಲ್ಲಿಸ್ಬೇಕಲ್ಲಿ, ಮೂರು ಜನ ನಿಲ್ಲಿಸ್ಬೇಕಲ್ಲಿ. ಸೊ ಅದನ್ನು ಇಲ್ಲಿ ಸುದೀಪ್ ಸರ್ ಇನ್ನೊಂದು ಪಾಯಿಂಟ್ ಆಫ್ ವ್ಯೂಲಿ ಯಾಕೆ ಯೋಚನೆ ಮಾಡಿಲ್ಲ ಅಂತ ನಮ್ಗೆ ಅನ್ಸುತ್ತೆ ಇಲ್ಲಿ ಪರ್ಟಿಕ್ಯುಲರ್ ಆಗಿ.
ಮೇ ಬಿ ಆ ಪಾಯಿಂಟ್ ಆಫ್ ವ್ಯೂಲಿ ಯೋಚನೆ ಮಾಡಿ ಮಾತಾಡ್ಬೋದಾಗಿತ್ತು ನಮ್ಮ.
ಹ್ಞೂ
ಬಟ್ ಎನಿವೇಸ್ ಗೈಸ್, ಯಾಕೋ ಕಿಚ್ಚನ ಪಂಚಾಯತಿಲಿ ಒಂದು ಸ್ವಲ್ಪ
ಇಲ್ಲಾಂದರೆ ಬಿಗ್ ಬಾಸ್ ಅವರೇ ಲೈಕ್ ಸೈರನ್ ನೋಡೋದು ನಿಲ್ಲಿಸ್ಬೇಕಿತ್ತು. ಸೊ ಒಂದು ಹೆಣ್ಮಗು ಬಟ್ಟೆ ಲೈಕ್ ಮಿಸ್ ಇದಾಗ್ತಾ ಇದೆ ಅಂತಂದಾಗ ಬಿಗ್ ಬಾಸ್ ಅವರೇ ಇಂಟರ್ಫಿಯರ್ ಆಗಬೇಕಿತ್ತು, ಅವರು ಆಗಿಲ್ಲ ಇಲ್ಲಿ.
ಹಾಂ
ಸೊ ಸೊ ಇವ್ರು ರಘು ಅವ್ರು ಹೋಗಿ ಅಡ್ಡ ಆಗ್ತಾ ಇದ್ದಾರೆ, ಬಟ್ ಅಲ್ಲಿ ರಘು ಮಾತು ಅವ್ರ ಕೇಳ್ತಾ ಇಲ್ಲ ಅಲ್ಲಿ.
ಅವರು ಬಿಗ್ ಬಾಸ್ ಒಟ್ಟಿನಲ್ಲಿ ಬಿಗ್ ಬಾಸ್ ತಂದಿಗೆ ತಮಾಷೆ ನೋಡ್ತಾರಲ್ಲ ಆ ಥರ ಅವ್ರು ಅಷ್ಟೇ.
ಹಾಂ ಹೌದು
ಅವರು ಆ ಮೂಮೆಂಟಿಗೆ ಬರಬೇಕಾಗಿತ್ತು ಅಂತ ಅನ್ನಿಸ್ತು. ಅವಾಗ ನಾನು ಅಪ್ರಿಷಿಯೇಟ್ ಮಾಡ್ತಾಯಿದ್ದೆ ಬಿಗ್ ಬಾಸ್ ಅವ್ರಿಗೂ ಕೂಡ.
ಹೌದು.
ಬಟ್ ಎನಿವೇಸ್ ಗೈಸ್, ಟಾಸ್ಕ್ ಅಂತ ಬಂದಾಗ ಅವರು ಕೂಡ ಪ continuous ಆಗುತ್ತೆ.
Heat of the ಮೂಮೆಂಟಲ್ಲೆಲ್ಲ ಆಗಿದೆ.
ಬಟ್ ಏನು ಮಾಡೋಕ್ಕಾಗಲ್ಲ, ತಪ್ಪು ರಕ್ಷಿತಾ ಅವ್ರದ್ದು ಇತ್ತು, ಅವ್ರು ಹೇಳ್ಬೋದಾಗಿತ್ತು ಬಿಡಿ ಅದೆಲ್ಲ ಏನು ಪ್ರಾಬ್ಲಮ್ ಇಲ್ಲ ಅಂತ.
ಹ್ಞೂ
ಬಟ್ ಅದನ್ನು ತುಂಬ ದೊಡ್ಡದಾಯಿತು.
ಹ್ಞೂ
ದೊಡ್ಡದಾದ್ಮೇಲೆ ವಿಲನ್ಗಳ ಥರ ಕಾಣಿಸ್ಬಿಟ್ಟು ಸ್ಪಂದನ ಮತ್ತು ರಾಶಿಕಾ ಅವರು, ಈಗ ರಘು ಅವರು ಮತ್ತು ಗಿಲ್ಲಿ ಅವರು ಇವಾಗ ಅದೇ ಅದೇ ಯಾವಾಗ ಗೊತ್ತಾಯಿತು ಅದ್ರ ಬಗ್ಗೆ ಹೇಳಿದಾಗ ಆ ಥರ ಕನ್ವರ್ಟ್ ಆಯಿತು.
ಜೋಕರ್ ಥರ ಕಾಣಿಸಿದ್ದು ರಘು ಅವರು ಮತ್ತು ನಮ್ಮ ಗಿಲ್ಲಿ ನಟ. ಎಸ್.
ಎನಿವೇಸ್ ಎಸ್, ನಿಮ್ಗೆ ಏನು ಅನ್ನಿಸ್ತು ಇದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ.
ಹ್ಞೂ
ಆ್ಯಂಡ್ ಈ ಪ್ರೊಮೋ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ.
ಬಾಯ್.